ಹೋರಾಟ ನಮ್ಗೆ ಹೊಸ್ತಲ್ಲ. ನಮ್ಮ ವೇದಿಕೆ ಹೋರಾಟ ತುಂಬಾ ದಿನಗಳಿಂದ ನಮ್ಮ ದೇಹವನ್ನು ದಂಡಿಸ್ಕೊಂಡೇ ಹೋರಾಟ ಮಾಡಿದ್ವಿ ನಾವು. ಎಲ್ಲೂ ಕೂಡ ವೈಲೇಷನ್ ಮಾಡಿಲ್ಲ. ನಾವು ಕೂತ್ಕೋತೀವಿ. ನಾಳೆ ನೀವು DC madam ಹತ್ರ ಡಿಸ್ಕಸ್ ಮಾಡಿ ಏನ್ ಕೊಡ್ತಾರೋ ರೈಟಿಂಗ್ ಅಲ್ಲಿ ನಮ್ಗೆ ತಂದು ಕೊಡಿ. ಅವರೇ ಬರ್ಬೇಕಂತೇನಿಲ್ಲ, ಅವ್ರು ಕೊಟ್ಟಿರ್ತಕ್ಕಂಥದ್ದು ನೀವು ಯಾರಾದ್ರೂ ತಂದು ಕೊಡಿ ನಮ್ಗೆ. DC madam ಅವ್ರ ಒಂದು ಪ್ಯೂನ್ ಕಾಲ್ ಕೊಟ್ಟು ಕಳ್ಸಿದ್ರು ನಾವು we are accepted with madam. ನಮ್ಗೆ ಅವರೇ ಬರಬೇಕು, ದೊಡ್ಡ ಉನ್ನತ ಮಟ್ಟದ ಅಧಿಕಾರಿ ನಾವು ಅಷ್ಟೇ ಇಲ್ಲ, ಇಡೀ ತಾಲೂಕು ಇಡೀ ಜಿಲ್ಲೆ ಅವ್ರ ಹೊಣೆ ಇರುತ್ತೆ, ಅವ್ರ ಜವಾಬ್ದಾರಿ ಇರುತ್ತೆ. ನಮ್ಗೆ ಅದ್ರ ಬಗ್ಗೆ ನಮ್ಗೆ ಅರಿವಿದೆ. ನಮ್ಗೆ ಅವರೇ ಬರ್ಬೇಕಂತೇನಿಲ್ಲ, ಯಾರ ಕೈಲಾದ್ರೂ ಕೊಟ್ಟು ಕಳಿಸಿ, ಆಗುತ್ತೋ ಆಗಲ್ವೋ ಏನಂತ ಒಂದು ರೈಟಿಂಗ್ ಅಲ್ಲಿ ಕೊಡಿ ಅಷ್ಟೇನೆ.
ಇಲ್ಲ, ನಾವೇನ್ ಬೇಡಿಕೆ ಇಟ್ಟಿದ್ದೇವೆ ಅದು ಈಡೇರೋ ತನಕ ನಮ್ಮ ಒಂದು ಹೋರಾಟ ನಿಲ್ಲೋದಿಲ್ಲ. ಅದನ್ನ ಅಂತ್ಯಗೊಳಿಸ್ಲಿಕ್ಕಂತೂ ಸಾಧ್ಯನೇ ಇಲ್ಲ. ನಮ್ಮ ಬೇಡಿಕೆಯನ್ನು ಈಡೇರ್ತದೆ, ಆವಾಗ ನಾವು ಹೋರಾಟವನ್ನು ನಿಲ್ಲಿಸ್ತೇವೆ. ಅದಕ್ಕೂ ಮೇಲಾಗಿ ನೀವೇನಾದ್ರೂ ಕ್ರಮ ಕೈಗೊಳ್ಳೋದಿದ್ರೆ ನಿಮಗ್ ಬಿಟ್ಟು ವಿಚಾರ ಮೇಡಮ್. ಜೂನ್ ಜುಲೈದಲ್ಲಿ ವರ್ಗಾವಣೆ ಮಾಡ್ಬೇಕು, ಈಗ ಆಗುದಿಲ್ಲ ಅಂತ ಹೇಳಿದ್ರೆ ನಾವು ಅಲ್ಲಿವರೆಗೂ ಕೂತ್ಕೊಳ್ಳಿಕ್ಕೆ ರೆಡಿ ಇದ್ದೇವೆ. ನೀವ್ ಹೇಳಿದ್ರಿ ಸರ್ಕಾರಿ ಸುತ್ತೋಲೆ ಪ್ರಕಾರ 6% ವರ್ಗಾವಣೆ ಆಗ್ಬೇಕಂತೇಳಿ ಸರ್ಕಾರದ ಇದರಲ್ಲಿ ಈ ಸಾರಿ 6% ವರ್ಗಾವಣೆ ಭಟ್ಕಳ ತಹಸೀಲ್ದಾರ್ ಕಚೇರಿಯಲ್ಲಿ ಆಗಿದೆ. ಹಾಗಾದ್ರೆ ನಾವು ಕೊಟ್ಟ ಮನವಿಗೆ ಹಾಗಾದ್ರೆ ಅರ್ಥನೇ ಇಲ್ವಾ? ಅಲ್ಲ, ನೀವು ಇಲ್ಲಿ ಕೇಳಿ, ನಿಮ್ ಕೇಳಿ, ನೀವ್ ಹೇಳ್ತಾ ಇದ್ದೀರಿ ಮೇಡಮ್ ನಿಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಅಂತ ಹೇಳಿ, ಅದು ನಮಗೂ ಗೊತ್ತುಂಟು, ಜಿಲ್ಲಾಡಳಿತಕ್ಕೆ ಬರುದು. ಜಿಲ್ಲಾಡಳಿತ ಇಷ್ಟು ತನಕ ಅವರು ಬೇಜವಾಬ್ದಾರಿತನದಿಂದಾನೇ ಈಗ 10-15 ವರ್ಷದವರೆಗೆ ಕೆಲಸ ಮಾಡ್ತಿದ್ದಾರೆ. ಇನ್ನು ನಮ್ಗೆ ಕಾಯ್ಲಿಕ್ಕೆ ಆಗೋದಿಲ್ಲ ಮೇಡಮ್. ನಾವು ಮನವಿ ಕೊಡೋದು ಕೊಟ್ಟಾಗಿದೆ. ನೀವು ನಮ್ಗೆ ನಾವು AC ಕಚೇರಿ ಎದುರುಗಡೆ ಕೊಡ್ತೀವಿ ಅಂತ ಹೇಳಿದ್ರಿ, ನೀವು ಇಲ್ಲ DC ಅವರು ನಿಗದಿತ ಸ್ಥಳದಲ್ಲಿ ಕೂತ್ಕೊಳ್ಬೇಕಂತ ಹೇಳಿದ್ರಿ. ನಾವು ನಿಗದಿತ ಸ್ಥಳದಲ್ಲೇ ನೀವ್ ಎಲ್ಲಿ ಹೇಳಿದ್ರಿ ಅಲ್ಲೇ ಕೂತ್ಕೊಂಡಿದ್ದೇವೆ. ನೀವು ನಿಗದಿಪಡಿಸಬಹುದು ಅಂತ ಹೇಳ್ಕೊ ಕೊಟ್ಟಿದ್ರಿ, ನಿಗದಿಪಡಿಸಿದೆ ಅಂತ ಹೇಳ್ಕೊಟ್ಟಿದ್ರಿ. ನೀವು ಪ್ರತಿಭಟನೆ ಮಾಡಬೇಡಿ, ನಾವು ಸರ್ಕಾರದ ಗಮನಕ್ಕೆ ತರ್ತೇವೆ, ವರ್ಗಾವಣೆ ಮಾಡ್ತೇವೆ ಅಂತ ಹೇಳಿ ನೀವು ಎಲ್ಲೂ ಮೆನ್ಷನ್ ಮಾಡಿಲ್ಲ ಮೇಡಮ್. ನೀವು ಮೆನ್ಷನ್ ಮಾಡಿದ್ರೆ ನಾವು ನಿಮ್ ಜೊತೆ ಮಾತಾಡ್ತಿದ್ವಿ. ನೀವು ಯಾವಾಗ ಪ್ರತಿಭಟನೆ ಒಂದು ಹಂತಕ್ಕೆ ಹೋರಾಟ ಮಾಡ್ತಾರೆ ಇವ್ರೊಂದು ಗೊತ್ತಾದ ತಕ್ಷಣ ಬಂದ್ರೆ ನಾವು ಅದಕ್ಕೆ ಇದು ಮಾಡೋದಿಲ್ಲ.
ವರ್ಗಾವಣೆ ಪ್ರಕ್ರಿಯೆ ಇದೆ. 5 ವರ್ಷ ಅಂದ್ರೆ ಮಿನಿಮಮ್ 5 ವರ್ಷ ಅಂತ ನಾವು ಇಟ್ಕೊಂಡು ಹೋದ್ರು, ಕಾನೂನು ಪ್ರಕಾರ ಹೋದ್ರು 5 ವರ್ಷ ಬಿಟ್ಟು 10 ವರ್ಷ ಆಗಿ 15 ವರ್ಷ ಆಗಿ 20 ವರ್ಷ ಆದ್ರೂ ಅವ್ರು ವರ್ಗಾವಣೆ ಆಗಿಲ್ಲ ಅಂತ ಹೇಳಿದ್ರೆ ಇದು ಯಾರ ವೈಫಲ್ಯ? ಸಾರ್ವಜನಿಕರ ವೈಫಲ್ಯ ಅಲ್ಲ, ಇದು ಜಿಲ್ಲಾಡಳಿತದ ವೈಫಲ್ಯ. ಈ ವೈಫಲ್ಯವನ್ನು ನೀವು ಎದುರುಗಡೆ ಇಟ್ಟುಕೊಂಡು ಈ ಪ್ರಕರಣವನ್ನ ಈಗ ಏನು ಅವರು ಬೇಡಿಕೆಯನ್ನು ಇಟ್ಟಿದ್ದಾರೆ, ಇದನ್ನು ವಿಶೇಷ ಪ್ರಕರಣವಾಗಿ ಯಾಕೆ ತಗೊಳ್ಬಾರ್ದು? ಈಗ ನೀವು 6% ವರ್ಷಕ್ಕೆ ಮಾಡ್ಲಿಕ್ಕಿದೆ, ಅದು ನಾರ್ಮಲ್ ಪ್ರಕ್ರಿಯೆ, ಅಂದ್ರೆ ಪ್ರತಿ ವರ್ಷ ಮಾಡುವಂಥದ್ದು. ಪ್ರತಿ ವರ್ಷ ಅದೇ ಪ್ರಕ್ರಿಯೆ ಮಾಡೋದಾಗಿದ್ರೆ ನಿಯಮಾವಳಿ ಪ್ರಕಾರ ಇವತ್ತು ಈ ಸಮಸ್ಯೆನೇ ಬರ್ತಾ ಇರ್ಲಿಲ್ಲ, ಅವರು ವರ್ಗಾವಣೆ ಆಗಿರ್ತಿತ್ತು. ಅವ್ರು ಆ ಪ್ರಕ್ರಿಯೆ ಸರಿಯಾಗಿ ಆಗದಿದ್ದಕ್ಕೆ ಇವತ್ತು 10, 15, 20 ವರ್ಷದಿಂದ ಇಲ್ಲಿ ಠಿಕಾಣಿ ಹೂಡಿದ್ದಾರೆ.